ಬೆಳಗಾವಿ ಜಿಲ್ಲೆಯ ಚನ್ನಮ್ಮನ ಕಿತ್ತೂರು ತಾಲೂಕಿನ ಕುಲವಳ್ಳಿ ಭಾಗದ ಒಂಬತ್ತು ಹಳ್ಳಿಯ ರೈತರ ಹೋರಾಟ ಇಂದು ಇಪ್ಪತ್ತೊಂದನೇ ದಿನಕ್ಕೆ ಕಾಲಿಟ್ಟಿದೆ. ಇಂದು ಕೂಡ ಹೋರಾಟ ಮುಂದುವರೆದಿದೆ. ನಮಗೆ ನ್ಯಾಯ ಸಿಗುತ್ತೆ ಅಂತ ಕಾಯ್ದು ಕುಳಿತ ರೈತರು ಇನ್ನಾದ್ರೂ ನ್ಯಾಯ ಸಿಗುತ್ತಾ ಕಾಯ್ದು ನೋಡಬೇಕು. ಈ ಸಂದರ್ಭದಲ್ಲಿ ರತ್ನ ಪಾಟೀಲ್ ಅವರು ಮಾತನಾಡಿದ್ರು. ನಮಗೆ ನ್ಯಾಯ ಸಿಗೋವರೆಗೂ ನಮ್ಮ ಹೋರಾಟ ನಿರಂತರ ಅಂತ ತಿಳಿಸಿದ್ದಾರೆ. ಇನ್ನು ಈ ಹೋರಾಟದಲ್ಲಿ ಶಾಂಶುದ್ದೀನ್ ತಹಸೀಲ್ದಾರ್, ಅಲಾವುದ್ದೀನ್ ಹೊಂಗಲ್, ನವಲು ಕೊಂಡೆ, ಹಸನ್ ತಾಜ್ ಖಾದ್ರೊಳ್ಳಿ, ಮಡಿವಾಳಿ ದೊಡವಾಡ್, ನಿಂಗಪ್ಪ ದೊಡವಾಡ್, ದಸ್ತಗೀರ್ ಸರ್ಖಾವಾಸ್, ಬಸವರಾಜ್ ತಿಮ್ಮಾಪೂರ್, ಮಹಾದೇವಿ ದೊಡವಾಡ್, ಬಸವ ದೊಡವಾಡ್, ಶೋಭಾ ದೊಡವಾಡ್, ಸವಿತಾ ದೊಡವಾಡ್, ಇನ್ನು ಹಲವಾರು ಈ ಹೋರಾಟದಲ್ಲಿ ರೈತರು, ರೈತ ಮಹಿಳೆಯರು ಉಪಸ್ಥಿತರಿದ್ದರು. Bureau report, M K News Kannada, Channammana Kittur.
ಒಂಬತ್ತು ಹಳ್ಳಿಯ ಯ- ಎಲ್ಲ ನನ್ನ ರೈತ ಬಾಂಧವರಿಗೆ ನಮಸ್ಕಾರಗಳು. ಸರ್ಕಾರವು ವಿಫಲವಾಗ್ತಾ ಇದೆ. ಬರ್ಬರ್ತಾ ಬರ್ಬರ್ತಾ ನಾವು ಎಷ್ಟೇ ದಿವಸ ಕುಂತರೂ ವಿಫಲವಾಗ್ತದೆ. ಇದಕ್ಕೆ ಬೇರೆ ಒಂದು ದಾರಿ ಹುಡುಕಿ ಉಪವಾಸ ಸತ್ಯಾಗ್ರಹ ಹಿಂದಿನ ನಾಳೆ ಮಾಡ್ಬೇಕನ್ನೋದು ನನ್ನ ಆ, ಅನಿಸಿಕೆ. ಮತ್ತು ಈಗ ನಾವು ಕಾನೂನು ಚೌಕಟ್ಟಿದಾಗಿಂದ ನೋಡಿದ್ರೆ ಇವತ್ತನೇ ನಮಗೆ ಒಂದೇ ದಿವಸದಾಗ ಒಂಬತ್ತು ಕಂಪ್ಯೂಟರ್ ತಂದ ಎಲ್ಲರಿಗೂ ಹಕ್ಕುಪತ್ರ ಕೊಡುವಂಥ ಅನುಕೂಲ ಇದ್ದು ಸರ್ಕಾರ ನಮಗೆ ಏನು ಮಾಡ್ತಾ ಇದೆ, ನಿರ್ಲಕ್ಷ್ಯ ಮಾಡ್ತಾ ಇದೆ. ಇದನ್ನು ನ್ಯಾಯ ನ್ಯಾಯ ಪಡಲೇಬೇಕು ಅಂತ ಕುಂತಿರುವುದು ಎಲ್ಲರ ಗಮನಕ್ಕೆ ಬಂದಿದ್ರು ನಮಗೆ ನಿರ್ಲಕ್ಷ್ಯ ಮಾಡ್ತಿದ್ದಾರೆ, ಅನ್ಯಾಯ ಮಾಡ್ತಿದ್ದಾರೆ. ಇದರ ಪರವಾಗಿ ನಾವು ಹಿಂದೆ ತಕ್ಕೋದಿಲ್ಲ ಅಂತ ನಾನು ಒಂದೆರಡು ಮಾತು. ಬೋಲೋ ಭಾರತ್ ಮಾತಾಕೆ. ಸರ್ಕಾರಂತೆ ಸರ್ಕಾರ, ಇವ್ರ ಅಪ್ಪಂದೇನೋ ಸರ್ಕಾರ, ಕಾನೂನಂತೆ ಕಾನೂನ, ಇವ್ರ ಅಪ್ಪಂದೇನೋ ಕಾನೂನ.
ಹೋರಾಟ ನಡೆಯಾಕತ್ರಿ, ಇಪ್ಪತ್ತೊಂದನೇ ದಿನ ಐತ್ರಿ. ಆ, ಮೊನ್ನೆ ಶಾಸಕರ ನಮಗ್ ಬಂದ ಭೇಟಿ ಕೊಟ್ಟು ಅವರ ಬೆಂಗಳೂರೊಳಗ ಕಂದಾಯ ಸಚಿವರಿಗೆ ಮತ್ತು ಪ್ರಧಾನ ಕಾರ್ಯದರ್ಶಿ ಅವರಿಗೆ ಮಾತಾಡಿ ನಾನು ಏನಿದ್ದಿದ್ದು ಮಾಡಕ್ ಬರ್ತೈತೋ ಇಲ್ಲೋ, ಯಾಕಂದ್ರೆ ನನ್ಗೆ ಅದ್ರ ಬಗ್ಗೆ ಐಡಿಯಾ ಇಲ್ಲ ಅಂತ ಹೇಳಿದ್ರು. ಅದ್ರ ಪ್ರಕಾರ ಡಿ ಸಿ ಅವ್ರನ್ನ ಕರೆಸಿ, ಪ್ರಧಾನ ಕಾರ್ಯದರ್ಶಿ ಅವ್ರನ್ನ ಕರೆಸಿ ಕಂದಾಯ ಸಚಿವರು ಮಾತಾಡಿದಾಗ ಡಿ ಸಿ ಅವರಿಗೆ ಕಂದಾಯ ಸಚಿವರು ಅವ್ರಿಗೆ ಮಾಡಿಕೊಡ್ಬೋದು ಅಂತ ಹೇಳಿ ಅಂತಂದ ಸ್ಪಷ್ಟವಾಗಿ ಹೇಳಿ ಕಳ್ಸಿದಾರಂತ್ರಿ. ಅದಕ್ಕ ಈಗ ಮೊನ್ನೆ ನಮಗ್ ಶಾಸಕರು ಏನ್ ಹೇಳಿದ್ರ, ನನಗೆ ಅದ್ರ ಬಗ್ಗೆ ಮಾಹಿತಿ ಗೊತ್ತಿಲ್ಲ, ಅದ್ರ ಬಗ್ಗೆ ನಂಗೆ ಮಾಹಿತಿ ಇಲ್ಲ. ಅದಕ್ಕೇನೈತಿ ಕಂದಾಯ ಸಚಿವರ ಜೊತೆ ನಾ ಮಾತಾಡ್ತೀನಿ, ಅವ್ರು ಮಾಡು ಮಾಡ್ಕೊಡ್ಬೋದು ಅಂತ ಹೇಳಿದ್ರು, ನಾ ಮಾಡ್ಸೇ ಮಾಡಿಸ್ಕೊಡ್ತೇನೆ ಅಂತೇಳಿ ನಮಗ್ ಮಾತು ಕೊಟ್ಟಿದ್ರಿ. ಆ ಪ್ರಕಾರ ಈಗ ಅವ್ರು ಹೇಳಿದಾರ, ಬ- ಸ- ಕಂದಾಯ ಸಚಿವರು ಹೇಳಿದಾರ ಅಂತೇಳಿ ಅಂತಂದ್ರ ನಮಗೀಗ ಡಿ ಸಿ ಅವರು ಜಿಲ್ಲಾಧಿಕಾರಿಗಳು ಗಳಿಗೆ ಮಾಡ್ಕೊಡ್ರಿ ಅಂತ ಹೇಳಿದಾರ ಅಂತಂದ್ರೆ ಮಾಡ್ಕೊಡ್ಲೇಬೇಕ್ರಿ. ನಮ್ಮ ಜಿಲ್ಲಾಧಿಕಾರಿಗಳು ನಮ್ಮ ಪಿ ಟಿ ಶೀಟ್ಗಳಲ್ಲಿ ಆದವ್ರಿಗೆ ಮಾಡ್ಕೊಡ್ಬೇಕು. ಹಳೆ ಪೇಪರ್ಸ್ಗಳು ಇದ್ದವ್ರಿಗೆ ಅದನ್ನ ಪರಿಶೀಲನೆ ಮಾಡಿ ಅವ್ರಿಗೂ ರೈತ ಕಾಲಮ್ ಒಳಗೆ ಹನ್ನೆರಡು ಮತ್ತು ಒಂಬತ್ತನೇ ಕಾಲಮ್ ಒಳಗೆ ರೈತ ಕಾಲಮ್ ಒಳಗೆ ನಮ್ಮ ಹೆಸರು ಸೇರ್ಪಡೆ ಆಗ್ಬೇಕ್ರಿ. ಅದನ್ನ ಜಿಲ್ಲಾಧಿಕಾರಿಗಳು ಮಾಡಿಕೊಡ್ಲೇಬೇಕು. ಅದನ್ನ ಮಾಡಿಕೊಡೋ ಮಟ್ಟ ನಾವಂಕಿ ಈ ಹೋರಾಟ ನಿಲ್ಸಂಗಿಲ್ಲ. ಈಗ ಶಾಂತ ರೀತಿಯಿಂದ ಹೋರಾಟ ಮಾಡಕತ್ತೀವಿ. ಮುಂದೆ ಇದನ್ನ ಅವ್ರು ಮಾಡಿಕೊಡ್ಲಿಲ್ಲ ಅಂತೇಳಂತಂದ್ರ ಉಗ್ರ ರೀತಿ ಹೋರಾಟನೂ ಮಾಡ್ತೀವಿ. ಆ- ಆಮೇಲೆ ನಮ್ಮ ಜೀವ ಹೋದ್ರೂ ನಾವು ಭೂಮಿ ಮಾತ್ರ ಬಿಡಂಗಿಲ್ಲ. ನಮಗೆ ಭೂಮಿ ಬೇಕೇ ಬೇಕ್ರಿ. ಅದನ್ನ ಜಿಲ್ಲಾಧಿಕಾರಿಗಳು ಮಾಡಿಕೊಡ್ಲೇಬೇಕು. ಯಾಕಂದ್ರೆ ಕಂದಾಯ ಸಚಿವರು ಅವ್ರಿಗೆ ಹೇಳಿದಾರ ಮಾಡ್ಕೊಡ್ರಿ ಅಂತ, ಅವ್ರು ಮಾಡ್ಕೊಡ್ಲೇಬೇಕ್ರಿ.